ನಮಸ್ಕಾರ ಸ್ನೇಹಿತರೆ, ಕಥಾ ಸಮಯಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇದು ನಾನು ಕಂಡಂತಹ ಸತ್ಯ ಕತೆ. ಈ ಕಥೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಿಜವಾಗ್ಲೂ ನಾನು ಸ್ವಲ್ಪ ಬೇಸರಿಸ್ಕೊಂಡ್ರೂ ಸಂತೋಷದಿಂದ ಈ ಕಥೆನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಆದಷ್ಟು ಮೋಟಿವೇಶನಲ್ ವೀಡಿಯೋಸ್ನ ನೋಡೋದಕ್ಕೆ ಇಷ್ಟಪಡ್ತೀನಿ. ಆದರೆ ನನ್ನ ಜೀವನದಲ್ಲಿ ನಾನು ಕಂಡಿರೋ ಈ ಕತೆ ನಿಜವಾಗ್ಲೂ ಬದುಕಿನ ಇನ್ನೊಂದು ಮುಖದ ದರ್ಶನ ಮಾಡಿಸ್ತು ಅಂದ್ರೂ ತಪ್ಪಾಗಲ್ಲ. ಹೀಗೂ ಇರುತ್ತಾ ಜೀವನ ಅನ್ನೋ ಥರ ಆಗೋಯ್ತು. ಸರಿ ಸ್ನೇಹಿತರೆ, ಇದೀಗ ಕಥೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ನಾನು ಇತ್ತೀಚೆಗೆ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ರಿಸೆಪ್ಷನಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಒಂದಿನ ಕೆಲಸದಲ್ಲಿದ್ದಾಗ ಒಬ್ಬ ಮಹಿಳೆ ತನ್ನ ಎಡಗೈಯಿಂದ ಬಲಗೈಯನ್ನು ಹಿಡ್ಕೊಂಡು ರಕ್ತಸಿಕ್ತವಾಗಿ ಓಡೋಡಿ ಬರ್ತಾಳೆ, ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ. ಅವ್ರನ್ನ ಇಮ್ಮಿಡಿಯೇಟಾಗಿ ಎಮರ್ಜೆನ್ಸಿ ವಾರ್ಡಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರ ಹಿಂದೆ ಅವ್ರ ಹಸ್ಬೆಂಡ್ ಸಹ ಓಡಿ ಬರ್ತಾರೆ. ಅವ್ರ ಕೈ ಮೈಯೆಲ್ಲ ರಕ್ತ ಆಗಿತ್ತು. ಆದರೆ ಈ ಮಹಿಳೆಗಾದಷ್ಟೇನು ಗಾಯ ಆದಂಗೆ ತೋರಲಿಲ್ಲ. ಒಳಗಡೆ ಕರ್ಕೊಂಡೋಗಿ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಎಲ್ಲ ಸಿಬ್ಬಂದಿ ವರ್ಗ ಒಂದೇ ಕಡೆ ಸೇರ್ತಾರೆ. ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅವ್ರ ಹಸ್ಬೆಂಡ್ ಹೊರಗಡೆ ಬಂದು ರಕ್ತಸಿಕ್ತವಾಗಿ ಕೂತಿರ್ತಾರೆ. ಒಳಗಡೆಯಿಂದ ಒಬ್ಬ ನರ್ಸ್ ಬಂದುಬಿಟ್ಟು ಎಮರ್ಜೆನ್ಸಿಯಾಗಿ ಓಡ್ತಾ ಇರ್ತಾರೆ. ಅವ್ರನ್ನ ನಿಲ್ಲಿಸ್ಬಿಟ್ಟು ನಾವು ಕೇಳ್ತೀವಿ ಏನಾಗಿದೆ ಅಂತ. ಅವ್ರ ಹಸ್ಬೆಂಡ್ಗೂ ಗಾಯ ಆಗಿದೆ ಅಲ್ಲ, ಬರೇ ಬೇಸಿಕ್ ಮೆಡಿಸನ್ ಕೊಟ್ಟು ಹೊರಗಡೆ ಕೂರಿಸಿದ್ದೀರಾ, ಅವ್ರನ್ನ ಯಾಕೆ ಒಳಗಡೆ ಕರ್ಕೊಳ್ಳಿಲ್ಲ ಅಂತ ಕೇಳ್ತೀನಿ. ಆಗ ನರ್ಸ್ ಹೇಳ್ತಾರೆ, ಒಳಗಡೆ ಇರೋ ಪರಿಸ್ಥಿತಿನೇ ಬೇರೆ ಇದೆ, ಬಂದು ಹೇಳ್ತೀನಿ ಅಂತ ಓಡೋಗ್ತಾರೆ. ಅಷ್ಟೊತ್ತಿಗೆ ಎದುರುಗಡೆ ಅವ್ರ ಹಸ್ಬೆಂಡ್ ಬಂದು ಕೂತಿರ್ತಾರೆ. ಅವ್ರಿಗೆ ಬೇಸಿಕ್ ಏನು ಮೆಡಿಸನ್ ಕೊಡಬೇಕು ಅದನ್ನು ಕೊಟ್ಟು ಕೂರಿಸಿರ್ತಾರೆ. ಅವ್ರ ಪರಿಸ್ಥಿತಿ ಹೇಗಿತ್ತಪ್ಪ ಅಂದರೆ, ಕಂಪ್ಲೀಟಾಗಿ ಕಗ್ಗತ್ತಲಲ್ಲಿ ಒಬ್ಬ ಮನುಷ್ಯನ ಕೂರಿಸಿದ್ರೆ ಏನು ಕಾಣಲ್ಲ, ಏನು ತೋಚಲ್ಲ ಅಂತಾರಲ್ಲ, ಆ ಪರಿಸ್ಥಿತಿ ಇತ್ತು. ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ನಾವು ಮಾತಾಡ್ಸಿದ್ರು ಅದಕ್ಕೆ ರಿಯಾಕ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ. ಪೇಷಂಟ್ ಬಂದಾಗ ಹೇಗಿತ್ತು ಅಂದರೆ ಸಿಚುವೇಶನ್ನು, ಬಲಗೈಗೆ ಅವ್ರ ಡ್ರೆಸ್ಸಿನ ದುಪ್ಪಟ್ಟ ಸುತ್ಕೊಂಡ್ಬಂದಿದ್ರು, ಎಡಗೈಯಿಂದ ಬಲಗೈನ ಗಟ್ಟಿಗೆ ಹಿಡ್ಕೊಂಡು ಓಡಿ ಬಂದಿದ್ದರು. ಏನಾಗಿರ್ಬೋದು, ಯಾಕಂದರೆ ಅಷ್ಟು ಬ್ಲೀಡಿಂಗ್ ಆಗ್ತಾಯಿದೆ, ಬಟ್ ಕಾನ್ಷಿಯಸ್ ಹೋಗೋವಂಥದ್ದು ಏನು ಅವ್ರಿಗಾಗಿರಲಿಲ್ಲ. ಆಮೇಲೆ ಇನ್ನೊಬ್ಬ ನರ್ಸ್ ಬಂದರು. ಅವ್ರನ್ನ ವಿಚಾರಿಸಿದಾಗ ತಿಳಿದಿದ್ದೇನಪ್ಪ ಅಂದರೆ, ಅವ್ರ ಬಲಗೈ ಕಂಪ್ಲೀಟಾಗಿ ಎರಡು ಭಾಗ ಆಗಿತ್ತಂತೆ. ನಮಗೆ ಶಾಕ್, ಯಾಕಂದರೆ ಎರಡು ಭಾಗ ಆದರೆ ಸಾಮಾನ್ಯವಾಗಿ ಒಂದು ಚಿಕ್ಕ ಪೆಟ್ಟಾದ್ರೇ ನಾವು ಮೂರ್ಛೆ ಹೋಗೋ ಒಂದು ಸನ್ನಿವೇಶ ಬರುತ್ತೆ ಯಾವಾಗಾದರೂ. ಹಾಗಿದ್ದಾಗ ಕಂಪ್ಲೀಟಾಗಿ ಎರಡು ಭಾಗವನ್ನು ಅವರು ದುಪ್ಪಟ್ಟದಿಂದ ಕಟ್ಕೊಂಡು ಅಲ್ಲಿಂದ ಓಡಿ ಬಂದಿದ್ದಾರೆ, ನನಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ. ಅವ್ರ ಮೆಂಟಲ್ ಸ್ಟ್ರೆಂತ್ ನೋಡಿ ಹೇಗಿದೆ ಅಂತ ಅಲ್ಲೇ ಗೊತ್ತಾಗುತ್ತೆ. ಇದಾದಮೇಲೆ ನಮಗೆ ಆಶ್ಚರ್ಯ ಒಂದು ಕಡೆ, ಏನಾಗಿರ್ಬೋದು ಹೆಂಗಾಗಿರ್ಬೋದು ಅನ್ನೋ ಕುತೂಹಲ. ಸ್ವಲ್ಪ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಪೇಷಂಟ್ನ ಹಸ್ಬೆಂಡ್ನ ಕರೆದ್ಬಿಟ್ಟು ಏನಾಯಿತು ಹೇಳಿ ಸರ್ ಅಂತ ಕೇಳಿದ್ವಿ. ಆಗ ಅವ್ರು ಹೇಳಿದ್ದು, ಇಲ್ಲ ನಾವು ಬರ್ತಾ ಇದ್ವಿ ಬೈಕಿಂದ, ಆಗ ಪಕ್ಕದಲ್ಲಿ BBMP lorry ಹೋಗ್ತಾ ಇತ್ತು. ಅಚಾನಕ್ಕಾಗಿ ನನ್ನ ಬೈಕು ಲಾರಿಗೆ ತಾಕಿದ್ರಿಂದ ನಾವು ಮುಗ್ಗರಿಸ್ಕೊಂಡು ಬಿದ್ವಿ. ಆದರೆ ಹಿಂದೆ ಇರೋ ನನ್ನ ಹೆಂಡತಿ ಕೈ ಬಂದುಬಿಟ್ಟು ಲಾರಿಯ ಹಿಂಬದಿ ವೀಲ್ಗೆ ಬಲಗೈ ಹೋಗಿ ಸಿಕ್ಕಾಕೊಂಡಿತ್ತಂತೆ. ಅದ್ರ ಮೇಲೆ ಲಾರಿ ಹೋಗಿರೋದು, ಅಂದರೆ ಸಂಪೂರ್ಣವಾಗಿ ಜಜ್ಜಿ ಹೋಗಿರೋದು. ಇಮ್ಮಿಡಿಯೇಟಾಗಿ ಆ ಪೇಷಂಟ್ಗೆ ಸರ್ಜರಿ ಸ್ಟಾರ್ಟ್ ಮಾಡಿದರು ಡಾಕ್ಟರ್ಸು. ನೀವು ನಂಬ್ತೀರಾ, ಅವ್ರು ಬಂದಾಗ 3:30 ಆಗಿತ್ತು. ಅವ್ರ ಸರ್ಜರಿ ಆಲ್ಮೋಸ್ಟ್ 4 o'clock start ಆಯಿತು. ನೈಟ್ 11 ಆದ್ರೂ ಕಂಟಿನ್ಯೂಯಸ್ ಆಗಿ ಸರ್ಜರಿ ನಡೀತಾ ಇದೆ. ಗೊತ್ತು, ಡಾಕ್ಟರ್ಸ್ ಆಲ್ರೆಡಿ ಹೇಳಿದರು ಇದು ಕಂಪ್ಲೀಟಾಗಿ ಕ್ಯೂರ್ ಆಗೋಕ್ಕೆ ಸಾಧ್ಯನೇ ಇಲ್ಲ, I mean ಜೋಡ್ಸೋಕ್ಕೆ ಸಾಧ್ಯನೇ ಇಲ್ಲ, ಕೇವಲ ಕೈನ ನಾವು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ ಇದೆ ಅನ್ನೋ ಥರ ತೋರ್ಸೋಕ್ಕೆ, ಅಷ್ಟು ಮಾತ್ರ ಆಗುತ್ತೆ ಅಂತ ಹೇಳಿದರು. ಇದಾಗಿ ಒಂದು ತಿಂಗಳು ಅವರು ಹಾಸ್ಪಿಟ್ಲಲ್ಲೇ ಇದ್ದರು, ಟ್ರೀಟ್ಮೆಂಟ್ ಕಂಟಿನ್ಯೂ ಆಗ್ತಿತ್ತು, ಆಗಾಗ ಸರ್ಜರಿನೂ ನಡೀತಾ ಇತ್ತು. ಆದಮೇಲೆ ಒಂದು ತಿಂಗಳಾದಮೇಲೆ ಅವರು ಮನೆಗೆ ಹೋದರು. ಒಂದು ತಿಂಗಳು ಒಂದೂವರೆ ತಿಂಗಳಾದಮೇಲೆ ನನಗೆ ಆ ವ್ಯಕ್ತಿ ಮತ್ತೆ ಸಿಕ್ಕಿದ್ರು, ಆ ಸರ್ ಅವ್ರ ಹಸ್ಬೆಂಡ್ ಏನಿದ್ದಾರೆ ಅವರು. ಅವ್ರು ಆ್ಯಕ್ಚುಲಿ BSFನವರು. ನಾನು ಡ್ಯೂಟಿ ಮುಗಿಸ್ಕೊಂಬರ್ಬೇಕಾದ್ರೆ ನನಗೆ ಎದುರಾದರು. ಸರ್ ನಮಸ್ತೆ ಅಂದೆ, ಅವರು ನಮಸ್ಕಾರ ಮೇಡಮ್ ಅಂದರು. ಅವ್ರು ನನ್ನ ಗುರ್ತು ಹಿಡ್ದಿದ್ರು, ಯಾಕಂದರೆ ಅವ್ರು ಬಂದಾಗ ನಾವೇ ಇದ್ದಿದ್ದು, ನಾನು ಇನ್ನೊಬ್ಬರು ನನ್ನ ಕೊಲೀಗ್ ಇದ್ದರು. ಸರ್ ಹೇಗಿದ್ದಾರೆ ಏನು ಅಂದರೆ, ಗೊತ್ತಲ್ವಾ ಮೇಡಮ್ ಅವತ್ತೇ ಹೇಳಿದರು ಡಾಕ್ಟರ್ಸು it's highly impossible ಅಂದಿದ್ರು. ಏನಂದರೆ ಕೈ ಅಟ್ಲೀಸ್ಟ್ ಇದೆ ಅನ್ನೋ ಥರ ತೋರಿಸೋ ಥರ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಮಾತಾಡ್ತಾ ಮಾತಾಡ್ತಾ ಅವರೊಂದು ವಿಷಯ ಹೇಳಿದರು, ನಾವು ಬಂದ ಉದ್ದೇಶನೇ ಬೇರೆ ಬೆಂಗಳೂರಿಗೆ, ಆದರೆ ಆಗಿದ್ದ ಅನಾಹುತನೇ ಬೇರೆ ಅಂತ ಹೇಳಿದರು. ನಾನು ಯಾಕೆ ಸರ್ ಏನಾಯಿತು, ಏನು ಉದ್ದೇಶದಿಂದ ಬಂದಿದ್ರಿ ನೀವು ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದರು, ಮೇಡಮ್ ನಾನು BSFಲ್ಲಿ ಕೆಲಸ ಮಾಡ್ತೀನಿ, UPಯಿಂದ ಬಂದಿರೋದು. UPನಲ್ಲಿ ಕೆಲಸ ಮಾಡಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು, ಈ ಥರ ಬೆಂಗಳೂರಲ್ಲಿ ಮಕ್ಕಳು ಆಗದೆ ಇರೋರಿಗೆ ಒಳ್ಳೆ ಟ್ರೀಟ್ಮೆಂಟ್ ಇದೆ ಅಂತ. ನನಗೆ ಮದುವೆ ಆಗಿ ಆಲ್ಮೋಸ್ಟ್ 11 ವರ್ಷ ಆಗಿದೆ. 10 ವರ್ಷದಿಂದ ನಾವು ಮಕ್ಳಿಗೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ, ಮಕ್ಕಳು ಆಗಿರಲಿಲ್ಲ ಮೇಡಮ್. ಆ ಟ್ರೀಟ್ಮೆಂಟ್ಗೋಸ್ಕರ ನಾವು ಒಂದು ವರ್ಷಕ್ಕೋಸ್ಕರ ನಾವು ಇಲ್ಲಿಗೆ ಶಿಫ್ಟ್ ಆಗಿದ್ವಿ ಅಂತ ಹೇಳಿದರು. ನಾನು ಹೌದಾ ಅಂದೆ, ಯಾಕಂದರೆ ಶಾಕ್ ಆಯಿತು ನನಗೆ. ಟ್ರೀಟ್ಮೆಂಟ್ಗೋಸ್ಕರ ಅವರು ದಂಪತಿಗಳಿಬ್ಬರು ಇಲ್ಲಿಗೆ ಬಂದಿದ್ದಾರೆ. ಹಾಗೆ ಟ್ರೀಟ್ಮೆಂಟ್ ನಡೀತಾ ಇತ್ತು ಅಂತ ಇನ್ನೇನು ಫೈನಲ್ ಸ್ಟೇಜಲ್ಲಿ ಇತ್ತಂತೆ. ವಿಪರ್ಯಾಸ ಏನಪ್ಪ ಅಂದರೆ, ಅವತ್ತವ್ರು ಹೋಗಿದ್ದು ಸಹ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ, IVF ಮಾಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಅವರು UPಯಿಂದ ಇಲ್ಲಿವರೆಗೆ ಬಂದಿದ್ದರು.
ಅದರಲ್ಲೇ ಈ ದುರಂತ ನಡೆದಿರೋದು ಆ ಸಮಯದಲ್ಲೇ. ಮತ್ತು ನಾನು ಕೇಳಿದೆ, ಸರ್ ಈಗ ಏನು ತೊಂದರೆ ಇಲ್ಲ ಅಲ್ವಾ ಮೇಡಮ್ಗೆ, ಆರೋಗ್ಯವಾಗಿದ್ದಾರಾ, ಹೆಲ್ತ್ ವೈಸ್ ಏನು ತೊಂದರೆ ಇಲ್ಲ ಅಲ್ವಾ ಅಂದೆ. ಅವಾಗ ಅವ್ರಂದರು, ಇಲ್ಲ ಮೇಡಮ್, ನಾವು ತುಂಬ ಆಸೆ ಇಟ್ಕೊಂಬಂದಿದ್ವಿ ಮಗು ಆಗೇ ಆಗುತ್ತೆ ಅಂತ, ಆದರೆ ಈಗ ನನ್ನ ಹೆಂಡ್ತಿನೇ ನನ್ನ ಪಾಲಿಗೆ ಮಗು ಆಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗಿವಾಗ ಅವಳೇ ಮಗು ಥರ ಅನ್ನಿಸ್ತಾ ಇದ್ದಾಳೆ, ನಮಗೆ ಬೇರೆ ಆಲೋಚನೆನೇ ಬರ್ತಾ ಇಲ್ಲ ಅಂತ ಹೇಳಿದರು. ಒಂದು ಕ್ಷಣ ಹೆಂಗಾಯಿತು ಅಂದರೆ, ಅವ್ರು ಬಂದಿರೋ ಉದ್ದೇಶ, ಆಗಿರೋ ಅನಾಹುತ, ಜೊತೆಗೆ ಕೊನೆಗೆ ಅವ್ರು ಹೇಳಿರೋ ಮಾತು ನನಗೆ ತುಂಬಾ ಮನಸ್ಸಿಗೆ ಹೇಗೆ ಅನ್ನಿಸ್ತು ಅಂದರೆ ಹೇಳೋಕ್ಕೆ ಇಲ್ಲ, ಅದು ಪದಗಳೇ ಇಲ್ಲ ಅಂತಾರಲ್ಲ ಆ ಥರ. ನನ್ನ ಹೆಂಡ್ತಿನೇ ನನಗಿನ್ನ ಮಗಳ ಥರ ಇದ್ದಾಳೆ, ನಾನೆಲ್ಲ ಅವಳಿಗೆ ಸೇವೆ ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಒಂದು ಕ್ಷಣ ಆ ವ್ಯಕ್ತಿ ನನಗೆ ಬಹುದೊಡ್ಡ ವ್ಯಕ್ತಿತ್ವದ ವ್ಯಕ್ತಿ ಅನ್ನಿಸ್ಬಿಟ್ರು. ಯಾಕಂದರೆ ಹೆಂಡತಿಯಲ್ಲಿ ಹೆತ್ತು ಮಗಳನ್ನ ಕಾಣ್ತಾ ಇದ್ದೀನಿ ನಾನೀಗ, ಅವಳ ಸೇವೆನಲ್ಲೇ ನನ್ನ ಜೀವನ ಕಳಿಬೇಕು ಅಂತ ಒಬ್ಬ ವ್ಯಕ್ತಿ ಹೇಳ್ತಾರೆ. ಅದು ಆ ಒಂದು 30-35 ಆಸ್ಪಾಸ್ ವ್ಯಕ್ತಿ ಅಂದರೆ ಅವರೆಷ್ಟು ಮೆಚೂರ್ಡಾಗಿ ಥಿಂಕ್ ಮಾಡ್ತಿದ್ದಾರೆ ನೋಡಿ. ಅಂಥವ್ರನ್ನ ಪಡೆದಿರೋ ಹೆಂಡ್ತಿನೇ ಅದೃಷ್ಟವಂತೆ ಅಂತ ನಾನು ಅನ್ಕೊತೀನಿ. ಹೆಣ್ಮಗು ಆಗಿದೆ, ಗಂಡು ಮಕ್ಕಳಿಲ್ಲ ಅಂತ ಎಷ್ಟೋ ಜನ ಹೆಣ್ಮಕ್ಳಿಗೆ ಹಿಂಸೆ ಕೊಡೋರಿದ್ದಾರೆ. ಮಾನಸಿಕವಾಗಿ ಮನೆಯಲ್ಲಿ ಎಷ್ಟೋ ಹೆಣ್ಮಕ್ಳು ಗಂಡಂದ್ರಿಂದ ತೊಂದರೆ ಅನುಭವಿಸ್ತಿರೋರಿದ್ದಾರೆ. ಅದರಲ್ಲಿ ಇದೊಂಥರ ಮುತ್ತಿನಂಥ ಕತೆ ಅಂತ ನನಗನ್ಸುತ್ತೆ. ಏನಂತೀರ ಸ್ನೇಹಿತರೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ನೈಜ ಕತೆ ನಾ ಕಂಡಂತೆ ಎಂಬ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ ಸ್ನೇಹಿತರೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕತೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.